ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಇವತ್ತಿನ ಯುವ ಪೀಳಿಗೆ ಸಾಕಷ್ಟು ಸಂಪನ್ಮೂಲಗಳು ನಮ್ಮ ಕಡೆ ಇದ್ದಾವೆ. ಕೈಗೆಟುಕೋ ದೂರದಲ್ಲಿ ಪ್ರಪಂಚ ಇದೆ. ನಮಗೇನು ಬೇಕಾದ್ರೂ ಕ್ಷಣಾರ್ಧದಲ್ಲಿ ತಗೊಳ್ಳೋವಷ್ಟು ಕೆಪಾಸಿಟಿ ಇವತ್ತಿನ ಆಧುನಿಕ ತಂತ್ರಜ್ಞಾನಗಳು ನಮಗೆ ಒದಗಿಸ್ಕೊಟ್ಟಿದೆ. ಹೇಗೆ ಸಂಪನ್ಮೂಲಗಳು ಅತಿ ಹೆಚ್ಚಾಗಿ ನಮ್ಮ ಸುತ್ತಮುತ್ತ ಬರ್ತಾ ಇದ್ದಾವೋ ಅದೇ ರೀತಿಯಲ್ಲಿ ನಮ್ಮ ಬೇಡಿಕೆಗಳು ಕೂಡ ತುಂಬ ಹೈ ಆಗ್ತಾ ಇದ್ದಾವೆ. ಅಂದರೆ ದೊಡ್ಡವ್ರು ಹೇಳ್ತಾರಲ್ಲ, ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ಸೆಳೆಯುವುದೇ ಜೀವನ ಅಂತ. ಹಾಗೆ ಎಲ್ಲಾನು ನಮ್ಮ ಮೊದಲೆಲ್ಲ ಹಿಂದಿನ ಜನ್ರೇಷನ್ನು ಇದಿಷ್ಟೇ ಸಿಕ್ಕರೆ ಸಾಕಪ್ಪ, ಜೀವನ ಚೆನ್ನಾಗಿರುತ್ತೆ, ಜೀವನ ಮೌಲ್ಯಗಳು ಚೆನ್ನಾಗಿರುತ್ತೆ ಅಂತ ಅನ್ಕೋತಾ ಇದ್ರು. ಬಟ್ ಇವತ್ತು ಎಲ್ಲ ಸಾಕಷ್ಟು ಸಂಪನ್ಮೂಲಗಳು ಬೇಕಾದಷ್ಟು ಇದ್ರೂ ಕೂಡ ನಮ್ಮ ಒಂದು ಜೀವನ ಕ್ರಮ, ಆಹಾರ ಕ್ರಮಗಳು ಸರಿ ಹೋಗ್ತಾ ಇಲ್ಲ. ಅದ್ರ ಕಡೆಗೆ ನಾವು ಗಮನನೂ ಹರಿಸ್ತಾ ಇಲ್ಲ. ತುಂಬ ಎಕ್ಸ್ಪೆನ್ಸಿವ್ ಆಗ್ತಾ ಇದೀವಿ ದಿನದಿಂದ ದಿನಕ್ಕೆ. ಹೀಗೆ ಅರ್ನಿಂಗ್ನ ಕೆಪಾಸಿಟಿಯನ್ನು ರೈಸ್ ಮಾಡ್ಕೊಳ್ಳೋದಕ್ಕೋಸ್ಕರ ನಮ್ಮದೇ ಆದಂಥ ಒಂದು ನಿರ್ದಿಷ್ಟ ಗುರಿಯನ್ನು ಇಡ್ತೀವಿ. ಅದಕ್ಕೆ ನಮ್ಮ ಮೌಲ್ಯಗಳನ್ನು ಹಾಳಾದರೂ ಚಿಂತೆ ಇಲ್ಲ, ನಾವು ಆ ಗುರಿ ಕಡೆಗೆ ಹೋಗಬೇಕು ಅಂತ ಅನ್ಕೋತೀವಿ. ಅದಕ್ಕೆ ಯುವ ಪೀಳಿಗೆ ತಯಾರಾಗ್ತಾ ಇದೆ. ಅದೇ ರೀತಿಯಲ್ಲಿ ನೌಕರಿ ಹೆಸರಲ್ಲಿ ವಿದೇಶಕ್ಕೆ ಹೋಗುವಂಥವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಅಂದರೆ ಒಂದು ಡಿಗ್ನಿಟಿ ಪರ್ಪಸ್ ಹೋಗುವಂಥವ್ರ ಸಂಖ್ಯೆ ಅಂತೂ ಅತಿ ಹೆಚ್ಚಾಗಿದೆ. ಅಂದರೆ ಇದ್ದೂರಲ್ಲಿ ದುಡಿಮೆ ಮಾಡಿದ್ರೆ ಬೆಲೆ ಇಲ್ಲ, ಪಕ್ಕದ ಸಿಟಿಗೆ ಹೋಗಬೇಕು ಅನ್ನೋ ಒಂದು ಕಾಲ ಇತ್ತು. ಅದನ್ನು ದಾಟಿ ಈಗ ಪ್ರಪಂಚದಾದ್ಯಂತ ತಿರುಗಾಡಬೇಕು, ಅಲ್ಲೆಲ್ಲ ಹೋಗಿ ದುಡ್ಡು ಮಾಡ್ಕೊಂಬರ್ಬೇಕು, ಅಥವಾ ಅಲ್ಲೇ ಇದ್ದು ನಾವು ಏನು ಮಾಡಿದ್ರು ಚಿಂತೆ ಇಲ್ಲ, ವಿದೇಶದಲ್ಲಿ ಇದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಹೆಗ್ಗಳಿಕೆ ಇರಬೇಕು ಅನ್ನೋ ರೀತಿಯಲ್ಲಿ ತಂದೆ ತಾಯಿಗಳು ಕೂಡ ಹೆಚ್ಚು ಯೋಚನೆ ಮಾಡ್ತಾ ಇದ್ದಾರೆ. ಯುವ ಪೀಳಿಗೆ ಕೂಡ ಅದೇ ರೀತಿಯಲ್ಲಿ ಅದೇ ಒಂದು ದಾಟಿಯಲ್ಲಿ ಮುಂದಡಿ ಇಡ್ತಾ ಇದೆ. ಸೊ ಅದಕ್ಕೆ ತಕ್ಕಂತೆ ಗುಲಾಮಗಿರಿ ಕೂಡ ಹೆಚ್ಚಾಗ್ತಾ ಇದೆ. ಯಾವಾಗ ಒಂದು ಡಿಮ್ಯಾಂಡ್ ಅನ್ನೋದು ಜಾಸ್ತಿ ಆಗುತ್ತಲ್ಲ, ಬೆಲೆ ಅನ್ನೋದು ತುಂಬ ಚೀಪ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗೆ ಭಾರತೀಯರಲ್ಲಿ, ಎಸ್ಪೆಷಲಿ ಭಾರತೀಯರಲ್ಲಿ ವಿದೇಶಕ್ಕೆ ಹೋಗಿ ನಾವು ಬದುಕಬೇಕು ಅನ್ನೋ ಒಂದು ಗೀಳು ಜಾಸ್ತಿ ಆಗ್ತಿರೋದ್ರಿಂದ ವಿದೇಶಗಳಲ್ಲಿ ಭಾರತೀಯರ ಗುಲಾಮಗಿರಿ ಕೂಡ ಹೆಚ್ಚಾಗ್ತಾ ಇದೆ. ದೇಶದಲ್ಲಿ ಸೈಬರ್ ಅಪರಾಧಗಳ ಪ್ರಕರಣಗಳು ಏರಿಕೆ ಆಗ್ತಾನೆ ಇದಾವೆ. ಇದ್ರ ಬೆನ್ನಲ್ಲೇ ಸೈಬರ್ ಖದೀಮರ ಹೊಸ ವರಸೆ ಕೂಡ ಪ್ರಾರಂಭ ಆಗಿದೆ. ಇದಕ್ಕೆ ಇವಾಗ ನಾವು ಸೈಬರ್ ಸ್ಲೇವರಿ ಅನ್ನುವಂಥ ಒಂದು ಜಾಲ ಬೆಳಕಿಗೆ ಬರ್ತಾ ಇದೆ. ತರೇವಾರಿ ಉದ್ಯೋಗಗಳ ಹೆಸರಲ್ಲಿ ವಿದೇಶಕ್ಕೆ ಯುವಕರನ್ನ ಕರೆಸ್ಕೊಳ್ತಾ ಇದ್ದಾರೆ. ಅವರ ಪಾಸ್ಪೋರ್ಟ್ಗಳು ಸೇರಿದಂತೆ ಎಲ್ಲ ವಸ್ತುಗಳನ್ನ ಕಸ್ಕೊಂಡ್ಬಿಡ್ತಾರೆ. ಅಲ್ಲಿ ಗುಲಾಮರಂತೆ ಅವ್ರನ್ನ ಸೈಬರ್ ಅಪರಾಧ ಕೃತ್ಯನ ಎಸಗೋದಿಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಇದೊಂದು ಆತಂಕದ ವಿಚಾರ. ಆದರೆ ಇವಾಗ ಇದು ಬಹಿರಂಗ ಆಗ್ತಾ ಇದೆ. ವಿದೇಶದಲ್ಲಿ ಉದ್ಯೋಗದ ಕನಸು ಹಾಗೂ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗುವಂತೆ ಹೊರದೇಶಕ್ಕೆ ಹೋಗಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡಬೇಕು ಅಂತ ಬಯಸೋ ಯುವಕರೆಲ್ಲ ಸೈಬರ್ ಸ್ಲೇವರಿ ಜಾಲದಲ್ಲಿ ಸಿಲುಕೊಳ್ತಾ ಇದ್ದಾರೆ. ಸೈಬರ್ ವಂಚನೆಗೆ ಭಾರತ ಅತ್ಯಂತ ಸುಲಭ ಹಾಗೂ ಸರಳ ರಾಷ್ಟ್ರ ಅಂತ ಅನಿಸ್ಕೊಳ್ತಾ ಇದೆ. ಕಾರಣ ನಾನು ಈ ಮುಂಚೆನೇ ಹೇಳಿದೆ. ಭಾರತದಿಂದ ಕರೆಸ್ಕೊಂಡಂತಹ ಯುವಕರನ್ನ ಆಯಾ ರಾಜ್ಯದ ಭಾಷೆಯಲ್ಲಿ ಕಾಲ್ ಸೆಂಟರ್ ಪ್ರತಿನಿಧಿಯಂತೆ ಭಾರತೀಯರೊಂದಿಗೆ ಮಾತನಾಡಿಸಿ ವಂಚನೆಗೆ ಬಳಸ್ಕೊಳ್ತಾ ಇದ್ದಾರೆ. ಹೆಚ್ಚು ಜನರಿಗೆ ವಂಚನೆ, ಹಣ ಸಂಪಾದನೆ ಮಾಡಿಕೊಟ್ಟವರಿಗೆ ಉತ್ತಮ ಸೌಲಭ್ಯವನ್ನು ಕಲ್ಪಿಸಲಾಗ್ತಾ ಇದೆ.
ಕಡಿಮೆ ಕೆಲಸ ಅಥವಾ ಕಡಿಮೆ ಆದಾಯ ಬರುವ ರೀತಿಯಲ್ಲಿ ಕೆಲಸ ಮಾಡಿದವರಿಗೆ ತೊಂದರೆ, ದೈಹಿಕ ಹಿಂಸೆ ನೀಡ್ತಾ ಇದ್ದಾರೆ. ಬೆಂಗಳೂರಿನ ಸುಬ್ರಹ್ಮಣ್ಯಪುರ ಉಪವಿಭಾಗದ ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಜೂನ್ 3ರಂದು 27 ವರ್ಷದ ಫೈಜಾನ್ ಅಹಮದ್ ಎಂಬುವರು ಸೈಬರ್ ವಂಚಕರ ವಿರುದ್ಧ ಒಂದು ಪ್ರಕರಣವನ್ನು ದಾಖಲಿಸ್ತಾರೆ. 2024 ಅಕ್ಟೋಬರ್ನಲ್ಲಿ ಫೇಸ್ಬುಕ್ನಲ್ಲಿ ಉದ್ಯೋಗ ಅವಕಾಶಕ್ಕೆ ನೀಡಲಾಗಿದ್ದ ಜಾಹೀರಾತು ಒಂದನ್ನು ನೋಡಿ ಅವರು ಮೋಸಕ್ಕೆ ಹೋಗಿರೋದಾಗಿ ಹೇಳ್ತಾರೆ. ಮಾಸಿಕ 900 USD ಅಂದರೆ US dollar ಮತ್ತು 100 US dollar ಜೊತೆಗೆ ಅಟೆಂಡೆನ್ಸ್ ಬೋನಸ್ ನೀಡೋದಾಗಿ ಆನ್ಲೈನ್ ಮೂಲಕ ಸಂದರ್ಶನ ಮಾಡಿ ಆಯ್ಕೆ ಮಾಡಲಾಗಿತ್ತು. ವಂಚಕರ ಸೂಚನೆಯಂತೆ ಡೇಟಾ ಆಪರೇಟರ್ ಉದ್ಯೋಗ ನೀಡಲಾಗಿತ್ತು. ಥೈಲ್ಯಾಂಡ್ಗೆ ಹೋಗಿದ್ದಂತಹ ಯುವಕನನ್ನ ಮಯನ್ಮಾರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ವೀಸಾ, ಪಾಸ್ಪೋರ್ಟ್ ಎಲ್ಲ ಕಸ್ಕೊಳ್ತಾರೆ. ಸ್ಕ್ಯಾಮ್ ವರ್ಕ್ ಮಾಡಬೇಕು ಅಂತ ಅವನಿಗೆ ಹೇಳ್ತಾರೆ. 3 ತಿಂಗಳು 15 ದಿನ ಫೈಜಾನನ್ನ ಕೂಡಿ ಹಾಕ್ತಾರೆ. ಕೊನೆಗೆ ಫೈಜಾನ್ ಕುಟುಂಬಸ್ಥರಿಗೆ ಈ ವಿಷಯ ತಲುಪಿಸಿದ್ದ. ಇಂಡಿಯನ್ ಎಂಬಸಿಗೆ ವಿಷಯ ತಿಳಿಸಿದಾಗ ಮಯನ್ಮಾರ್ ಮಿಲಿಟರಿ ಪಡೆ ಯುವಕನನ್ನ ರಕ್ಷಣೆ ಮಾಡಿ 17 ದಿನಗಳ ಕಾಲ ರೆಸ್ಕ್ಯೂ ಸೆಂಟರ್ನಲ್ಲಿ ಇರಿಸಿ ನಂತರ ಭಾರತಕ್ಕೆ ಕಳಿಸಿಕೊಟ್ಟಿದೆ. ನೋಡಿ, ಈ ಥರ ಸ್ಲೇವರಿಗೆ ಸಾವಿರಾರು ಜನ ಬಲಿಯಾಗಿರಬಹುದು. ನಮ್ಮ ಕಣ್ಣು ಮುಂದೆ ಒಂದೆರಡು ಪ್ರಕರಣಗಳು ಬರ್ತಾ ಇದ್ದಾವೆ, ಆದರೂ ಕೂಡ ಎಷ್ಟು ಜನ ಇದ್ದಾರೋ ಅಂತ ಗೊತ್ತಿಲ್ಲ. ಹಾಗಾಗಿ ನೋಡಿ, ನಮ್ಮ ಊರಿನಲ್ಲೇ ನಮಗಾದಂತಹ ಅನ್ಯಾಯಕ್ಕೆ ಸರಿಯಾದಂತಹ ನ್ಯಾಯ ಸಿಗೋದಕ್ಕೆ ನ್ಯಾಯ ಬೇಕು ಅಂತ ನಾವು ತಡ್ಕಾಡ್ತಿರ್ತೀವಿ. ಅಂಥದ್ರಲ್ಲಿ ಪಕ್ಕದ ಸಿಟಿಗೆ ಹೋಗಿ ಅಲ್ಲಿ ಅನ್ಯಾಯ ಆದರೆ ಅಲ್ಲಿ ಮತ್ತೆ ತಡ್ಕಾಡುವಂತಹ ಸ್ಥಿತಿ ಬರುತ್ತೆ. ಅದೇ ರೀತಿಯಲ್ಲಿ ಬೇರೆ ರಾಷ್ಟ್ರಕ್ಕೆ ಹೋದರೆ ಎಮರ್ಜೆನ್ಸಿ ಅಂದರೆ ಅವನ ಹೆಣ ಕೂಡ ನಮಗೆ ಸಿಗಲ್ಲ, ನಮ್ಮ ಹೆಣ ಕೂಡ ಅವನಿಗೆ ಸಿಗಲ್ಲ. ಸೊ ಈ ಥರದ ಅಲ್ಲಿ ಅನ್ಯಾಯಗಳಾದರೆ ಅಲ್ಲಿ ಅದನ್ನು ಸರಿಪಡಿಸ್ಕೊಳ್ಳುವ ರೀತಿ ಯಾರಿಗೆ ಗೊತ್ತಿದೆ? ನಮ್ಮ ದೇಶದ ಕಾನೂನು, ನಮ್ಮ ನೆಲದ ಕಾನೂನುಗಳೇ ನಮಗೆ ಇಲ್ಲಿವರೆಗೂ ಸರಿಯಾಗಿ ಅರ್ಥ ಆಗಿಲ್ಲ. ಹೀಗಿದ್ದಾಗ ಬೇರೆ ದೇಶಕ್ಕೆ ಹೋಗಿ ಜೀವನ ಮಾಡುವಂಥ ಕೆಟ್ಟ ದರಿದ್ರ ಪರಿಸ್ಥಿತಿ ನಮಗೆ ಯಾಕೆ ಬೇಕು? ಅಂದರೆ ಹೋಗೋದೆಲ್ಲ ತಪ್ಪ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಆದರೆ ಈ ಒಂದು ಗೀಳಿನಿಂದ ಹೋಗೋದಿದೆಯಲ್ಲ, ಅದು ಖಂಡಿತ ತಪ್ಪು. ಮಾಡಿದ್ರೆ ನಮ್ಮ ದೇಶ ಏನು ಸಿಕ್ಕಾಪಟ್ಟೆ ಅಭಿವೃದ್ಧಿ ಆಗಿಲ್ಲ, ಇಲ್ಲೇ ಬೇಕು ಅಂದರೆ ಬೇಕಾದಷ್ಟು ಕೆಲಸ ಇದೆ. ಇವತ್ತು ಕೂಡ ಒಂದು ಚಿಕ್ಕ ಚಿಕ್ಕ ಬೇಕ್ರಿ ಹೋಟ್ಲ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ಕಂಪ್ನಿಗಳವರೆಗೂ ಕೂಡ ಕನ್ನಡಿಗರಿಗೋಸ್ಕರ ಕೆಲಸಗಳು ಇವತ್ತು ಖಾಲಿ ಇದ್ದಾವೆ. ಎಲ್ಲೂ ಕನ್ನಡಿಗರು ಕೆಲಸ ಮಾಡ್ತಾ ಇಲ್ಲ, because ಅವ್ರವ್ರು ಬೇರೆ ಬೇರೆ ಗೀಳ್ನಲ್ಲಿ ಬಿದ್ದಿದ್ದಾರೆ, ಒಂದು ವ್ಯಸನಗಳಿಗೆ ಬಲಿಯಾಗಿದ್ದಾರೆ, ನೂರಾರು ಕಾರಣಗಳಿದ್ದಾವೆ. ಸೊ ಹಾಗಿದ್ದು ಕೂಡ ನಮ್ಮಲ್ಲೇ ವೇಕೆನ್ಸಿಯನ್ನು ಇಟ್ಕೊಂಡು ಬೇರೆ ಕಡೆ ಬೇರೆ ರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಗುಲಾಮ್ಗಿರಿ ಮಾಡುವಂತಹ ದರಿದ್ರತನ ನಮಗೆ ಯಾಕೆ ಬೇಕು? ಸೊ ಹಾಗಾಗಿ ಆದಷ್ಟು ನಮ್ಮ ರಾಷ್ಟ್ರಕ್ಕೆ ನಮ್ಮ ಮಹತ್ವ ಕೊಡೋಣ, ನಮ್ಮ ಊರಿಗೆ ನಮ್ಮ ಮಹತ್ವ ಕೊಡೋಣ, ನಮ್ಮ ರಾಜ್ಯಕ್ಕೆ ನಮ್ಮ ಒಂದು ಮಹತ್ವವನ್ನು ಕೊಡೋಣ. ಹಾಗಿದ್ದಾಗ ಮಾತ್ರ ದೇಶದ ಅಭಿವೃದ್ಧಿ ಆಗುತ್ತೆ, ಊರಿನ ಅಭಿವೃದ್ಧಿ ಆಗುತ್ತೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು. 75 ವರ್ಷಕ್ಕಿಂತ ಮುಂಚೆನೂ ನಾವು ಯಾರ್ದೋ ಗುಲಾಮರಾಗಿದ್ವಿ. ಸ್ವಾತಂತ್ರ್ಯ ನಾವು ತಗೊಂಡು ಹೋರಾಟಗಳನ್ನೆಲ್ಲ ನಡೆಸಿ ಸ್ವಾತಂತ್ರ್ಯ ತಗೊಂಡ್ರು ಕೂಡ ಇವತ್ತು ನಾವು ಅವರು ಮೊದಲೆಲ್ಲ ಬೇರೆ ರಾಷ್ಟ್ರದವ್ರು ಬಂದು ಭಾರತದಲ್ಲಿ ನಮ್ಮನ್ನು ಗುಲಾಮರಾಗಿ ಇಟ್ಕೋತಾ ಇದ್ರು. ಬಟ್ ಈಗ ನಾವೇ ಬೇರೆ ರಾಷ್ಟ್ರಗಳಿಗೆ ಅರಸ್ಕೊಂಡು ಹೋಗಿ ಅಲ್ಲಿ ಗುಲಾಮರಾಗ್ತಾ ಇದ್ದೀವಿ. ಅಂದರೆ ನಮ್ಮ ಒಂದು ಜೀನ್ಸೇ ಆ ಥರ ಆಗ್ಬಿಟ್ಟಿದೆಯಾ ಅನ್ನೋದೇ ಒಂದೊಂದ್ಸರಿ ನಮಗೆಲ್ಲ ಕಾಡುವಂಥ ಒಂದು ಪ್ರಶ್ನೆ. ಹಾಗಾಗಿ ನಮ್ಮ ಮನೆ, ನಮ್ಮ ಊರು, ನಮ್ಮ ನಾಡು, ನಮ್ಮ ರಾಜ್ಯ, ನಮ್ಮ ದೇಶ, ಇದು ನಮ್ಮ ಮೊದಲ ಪ್ರಿಯಾರಿಟಿ ಆಗಿರಬೇಕು. ಅದಷ್ಟೇ ಇಂದಿನ ವಿಡಿಯೋದ ಮಾಹಿತಿ. Thank you.